ಸರ್ವೇಭ್ಯಃ ನಮೋ ನಮಃ. Welcome to EeshaPredictions. ನಾನು ನಿಮ್ಮ Isha. Welcome to the series of Decoding Venkatesha Suprabhatam with Eesha. ಏಳನೆಯ ಶ್ಲೋಕ. ಇಲ್ಲಿ ಪ್ರಕೃತಿಯು ಹೇಗೆ ಕಾತುರದಿಂದ ವೆಂಕಟೇಶ್ವರನನ್ನು ಎಚ್ಚರಗೊಳಿಸಲು ಕಾಯುತ್ತಿದೆ ಎಂದು ಹೇಳಲಾಗಿದೆ. ಈಷತ್ ಪ್ರಫುಲ್ಲ ಸರಸೀರುಹ ನಾರಿಕೇಲ ಪುಂಗದ್ರುಮಾದಿ ಸುಮನೋಹರ ಪಾಲಿಕಾನಾಂ ಆವಾತಿ ಮಂದಮನಿಲಃ ಸಹ ದಿವ್ಯಗಂಧೈ ಶೇಷಾದ್ರಿಶೇಖರ ವಿಭೋ ತವ ಸುಪ್ರಭಾತಂ. ಈಷತ್ ಎಂದರೆ ಸ್ವಲ್ಪ, ಪ್ರಫುಲ್ಲ ಎಂದರೆ ಅರಳಿದಂತಹ ಅಥವಾ ಅರಳುವಂತಹ, ಸರಸೀರುಹ ಎಂದರೆ ಸರೋವರದಲ್ಲಿ ಇರುವಂತಹ ಕಮಲದ ಹೂವುಗಳು, ನಾರಿಕೇಲ ಎಂದರೆ ತೆಂಗಿನಕಾಯಿ, ಪೂಗದ್ರುಮಾದಿ ವೀಳ್ಯದೆಲೆ, ಅಡಿಕೆ ಮುಂತಾದ ದ್ರವ್ಯಗಳು. ಮತ್ತು ಇಲ್ಲಿ ದ್ರುಮಾದಿಗಳು ಅಂತ ಇದೆ, ಅಂದರೆ ಮರಗಳು, ಅಂದರೆ ತೆಂಗಿನ ಮರ, ಈ ವೀಳ್ಯದೆಲೆ, ಅಡಿಕೆ ಮರ ಮತ್ತು ಮುಂತಾದ ಹಲವು ರೀತಿಯ ಮರಗಳು ಯಾವುದರಿಂದ ನಾವು ದೇವರಿಗೆ ಪೂಜೆಯನ್ನು ಮಾಡ್ತೇವೆ, ಎಲ್ಲಿ ನಾವು ಉಪಯೋಗಿಸ್ತೇವೆ ಅಂತಹ ಮರಗಳು ಮತ್ತು ಲತೆ ಬಳ್ಳಿಗಳು, ಹೂವುಗಳು ಎಲ್ಲವೂ ಇದರಲ್ಲಿ ಇನ್ಕ್ಲೂಡೆಡ್ ಆಗಿದೆ. ಅದರಿಂದ ಬರುವಂತಹ ಅದರ ಒಂದು ಗಾಳಿ, ಎಲ್ಲಿ ಆ ಗಾಳಿಯೂ ಸಹ ಒಂದು ಒಳ್ಳೆಯ ಸುವಾಸನೆಯನ್ನು ತೆಗೆದುಕೊಂಡು ಬರುತ್ತೆ. ಅಂಥವು ಪ್ರತಿಯೊಂದು ಮೂಲೆ ಮೂಲೆಗಳಲ್ಲೂ ಈ ಪ್ರಕೃತಿಯ ಪ್ರತಿಯೊಂದು ಕಾರ್ನರ್ಸಲ್ಲೂ ಇದೆ. ಆವಾತ್ ಅಂದರೆ ಬರ್ತಾ ಇದೆ, ಬೀಸ್ತಾ ಇದೆ. ಮಂದಮನಿಲ ಸಹ, ಅದು ಜೊತೆಗೆ ಆ ಗಾಳಿ ಆ ಸುಮಧುರವಾದ ಹೂವಿನ ಮತ್ತು ಈ ಎಲ್ಲ ಬಳ್ಳಿ ಲತೆ ಗಿಡಗಳ ಒಂದು ಸುವಾಸನೆಯನ್ನು ತೆಗೆದುಕೊಂಡು ಬರುತ್ತಿವೆ. ತೆಗೆದುಕೊಂಡು ಬಂದು ಒಂದು ಸುಮಧುರವಾದ ವಾಸನೆಯನ್ನು, ದಿವ್ಯವಾದ ಒಂದು ವಾಸನೆಯನ್ನು ಅದು ತರ್ತಾ ಇದೆ. ಸೊ ಇವೆಲ್ಲವೂ included, all the flora in the nature is bringing that pleasant aroma to the god. ಅಂದರೆ ದೇವರಿಗೆ ಇವೆಲ್ಲವೂ ಸಹ, ವೆಂಕಟೇಶ್ವರನಿಗೆ ಇವೆಲ್ಲವೂ ಸಹ ಅವು ಮಾಡುವಂತಹ ಒಂದು ಪ್ರಕೃತಿಬದ್ಧವಾದ ಕೆಲಸವನ್ನು ಮಾಡ್ತಾ ಇದ್ದಾವೆ. ಅವು ಸಹ ಅಷ್ಟು ಸಂತೋಷದಿಂದ ತಮ್ಮ ತಮ್ಮ ಕೆಲಸವನ್ನು ಮಾಡಿ ಅವುಗಳ ಒಂದು ಬದುಕನ್ನು ಸಾರ್ಥಕಗೊಳಿಸ್ಕೊಳ್ತಾ ಇದ್ದಾವೆ ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹಾಗೆ ನಾವು ಸಹ ಭಗವಂತನನ್ನು ಸದಾ ಸ್ಮರಿಸ್ತಾ ನಮಗೆ ಭಗವಂತ ನೀಡಿರುವಂತಹ ಕರ್ಮವನ್ನು ಪ್ರಕೃತಿಬದ್ಧವಾಗಿಯೇ ಮಾಡಿಕೊಂಡು ಹೋಗಬೇಕು. ಇದೇ ಈ ಶ್ಲೋಕದ ಅರ್ಥ. ಮತ್ತೆ ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.